ಪ್ರಜಾಹಿತ ಸಂರಕ್ಷಣಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ನಾಡಿನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಶ್ರೀ ವೆಂಕಟರಾಮಪ್ಪ ಸ್ವಾಮೀಜಿ ಹಾಗೂ ಹಿರಿಯ ಚಲನಚಿತ್ರ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್, ಖ್ಯಾತ ಸಂಗೀತ ನಿರ್ದೇಶಕರಾದ ಡಿ ಬಲರಾಮ್, ಹಿರಿಯ ಗಾಯಕರು ಸಾಹಿತಿಗಳಾದ ಶಶಿಧರ್ ಕೋಟೆ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಸಾಧನೆ ಮಾಡಿ ಹೊರಟಿದ್ದಾರೆ. ತಮ್ಮಲ್ಲಿ ದಯಮಾಡಿ ಒಂದು ವಿನಯ ವಿನಂತಿ ಏನಂದ್ರೆ, ಯಾರು ಕೂಡ ಪ್ರಶಸ್ತಿ ತಗೊಳ್ಳೋದು ಹಾಗೆ ಹೋಗದೆ ಈ ನಮ್ಮ ಲಘು ಉಪಹಾರ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ, ಅದನ್ನು ಸ್ವೀಕರಿಸಬೇಕು. ಹಾಗೆ ಇಲ್ಲಿ ಬಂದಿರತಕ್ಕಂಥ ಬೇರೆ
ಪ್ರಜಾಹಿತ ಸಂರಕ್ಷಣಾ ವೇದಿಕೆ ಇದು. ಅಂದರೆ ಪ್ರಜೆಗಳ ಹಿತ ಆಗಬೇಕು, ಪ್ರಜೆಗಳಿಗೆ ಯಾರೊಬ್ಬರು ಅವ್ರನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಪ್ರಾರಂಭ ಆಗಿರುವಂಥ ಈ ಸಂಸ್ಥೆ ನೂರಾರು ವರ್ಷ ಬಾಳಲಿ ಅಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತೇನೆ. ಪ್ರತಿಯೊಬ್ಬರು ಸಾಧಕರೇ ಜೀವನದಲ್ಲಿ, ಯಾವುದೋ ಒಂದು ರೂಪದಲ್ಲಿ. ಅಕ್ಕ ಆಗ್ಬೋದು, ತಂಗಿ ಆಗ್ಬೋದು, ಅಣ್ಣ ಆಗ್ಬೋದು, ತಮ್ಮನಾಗ್ಬೋದು, ಚಿಕ್ಕಪ್ಪ ಆಗ್ಬೋದು, ದೊಡ್ಡಪ್ಪ ಆಗ್ಬೋದು, ತಂದೆ ಆಗ್ಬೋದು, ತಾಯಿ ಆಗ್ಬೋದು. ಆ ಕುಟುಂಬದಲ್ಲಿ ಎಲ್ಲ ಸಾಧಕರು. ಸಾಧಕರಿಲ್ಲ ಅಂದರೆ ಆ ಸಂಸಾರ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಸಮಾಜದಲ್ಲಿ 100 ಜನದಲ್ಲಿ ಒಬ್ಬರಾಗಿರಬಾರದು, 101ನೇ ಮನುಷ್ಯ ನಾನು ಇರಬೇಕನ್ನೋ ಆಸೆ ಇರೋರು ಮಾತ್ರ ಸಾಧಕರಾಗ್ತಾರೆ. ಅಂಥ ಸಾಧಕರನ್ನ ನಮ್ಮ ಮಂಜುನಾಥ್ ಅವರು ಅಂದರೆ ಒಂದೊಂದು ಮುತ್ತುನ, ಒಂದೊಂದು ಹವಳನ ಶೇಖರಣೆ ಮಾಡಿ ಇವತ್ತು ಒಂದು ನವರತ್ನ ಮಾಲೆ ಥರ ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡೋಕ್ಕೆ ಅವರು ಪ್ರೇರೇಪಣೆ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಮಂಜುನಾಥ್ ಅವರೇ. ಯಾರೊಬ್ಬರು ನಮ್ಮ ಭುಜ ತಟ್ಟಲಿಲ್ಲ ಅಂದರೆ ನಮ್ಗೆ ಸಂತೋಷ ಆಗಲ್ಲ. ಈಗಲೇ ನಾವು ನೋಡಿದ್ವಿ ಗುರುಗಳ ಪ್ರಭಾವ ಹೆಂಗಿರುತ್ತೆ. ಗುರುಗಳ ಡೈಲಾಗ್ ಹೇಳಿದ ತಕ್ಷಣ, ಗುರುಗಳ ವೇದಿಕೆ ಮೇಲೆ ಬಂದ ತಕ್ಷಣ ಶಿಷ್ಯರೆಲ್ಲ ತುಂಬ ಖುಷಿ ಪಟ್ಟಿದ್ದಾರೆ. ಅದೇ ಸಾಧನೆ ಅಂದರೆ.
ಹೆಸರು ಶ್ರೀ ವೆಂಕಟರಾಜು ಸ್ವಾಮೀಜಿ, ತಂದೆ ಹನುಮಂತಪ್ಪ, ತಾಯಿ ಚಾಮುಂಡಮ್ಮ. ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಆರಾಧಕರು. ಶ್ರೀ ಕ್ಷೇತ್ರ ಬಂಡೆಪಾಳ್ಯ. ಶ್ರೀಗಳು ರೇಣುಕಾ ದೇವಿ ಹಾಗೂ ಮುತ್ತುಮಾರಿಯಮ್ಮ ತಾಯಿಯ ಆರಾಧಕರಾಗಿ ಶ್ರೀ ಕ್ಷೇತ್ರದಲ್ಲಿ ನಂಬಿ ಬಂದ ಭಕ್ತಾದಿಗಳ ಸಂಕಷ್ಟ ನಿವಾರಿಸಿ ಆಧ್ಯಾತ್ಮಿಕ ಫಲವನ್ನು ನೀಡಿ ಶಾಂತಿ ನೆಮ್ಮದಿಯ ಜೀವನ ನಡೆಸಲು ಮಾರ್ಗದರ್ಶಕರಾಗಿದ್ದಾರೆ. ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿದ ನೂರಾರು ಭಕ್ತಾದಿಗಳು ತಮ್ಮ ಸಂಕಷ್ಟ ದೋಷಗಳನ್ನು ನಿವಾರಿಸಿಕೊಂಡು ಶ್ರೀಗಳ ಅನುಯಾಯಿಗಳಾಗಿರುವುದು ವಿಶೇಷ. ಇವರ ಆಧ್ಯಾತ್ಮಿಕ ಸೇವೆ ಪರಿಗಣಿಸಿ ಪ್ರಜಾಹಿತ ಈ ಬಾರಿಯ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಇದೇ ಸಂದರ್ಭದಲ್ಲಿ ಹೊಸೂರು ರಸ್ತೆಯಲ್ಲಿರುವ ಬಂಡೆಪಾಳ್ಯ ಗ್ರಾಮದ ರೇಣುಕಾ ಯಲ್ಲಮ್ಮ ದೇವಿ ಹಾಗೂ ಮುತ್ತುಮಾರಿಯಮ್ಮ ದೇವಿ ದೇವಾಲಯದ ಆರಾಧಕರಾದ ಶ್ರೀ ವೆಂಕಟರಾಜು ಸ್ವಾಮೀಜಿರವರಿಗೆ 2025ನೇ ಸಾಲಿನ ಪ್ರತಿಷ್ಠಿತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ನೀಡಿ ಗೌರವಿಸಿ ಪುರಸ್ಕರಿಸಲಾಯಿತು.